ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 26/12/2023 ಮಂಗಳವಾರ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪೊಸಿಷನ್ ಮಾಡ್ತೀರಿ, ಏನೇನ್ ಅನಾಲಿಸಿಸ್ ಮಾಡ್ತೀವಿ ಇದ್ರೊಳಗಡೆ ತಿಳ್ಕೋಣ. ಸೊ ಫಸ್ಟ್ ಆಫ್ ಆಲ್ ನಾನು ನಿಫ್ಟಿಯಿಂದ ಶುರು ಮಾಡ್ತಿದ್ದೀನಿ. ಓಕೆ, ನಿಫ್ಟಿ ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಏನ್ ಗೊತ್ತಾಗ್ತದೆ ಅಂದ್ರೆ ಇಲ್ಲಿ ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಮಾರ್ಕೆಟ್ ಏನೇನೋ 21,000 ಸಪೋರ್ಟ್ ತಗೊಂಡು ಮೇಲೆಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಓಕೆ, ಇನ್ನೊಂದೇನಂದ್ರೆ ಮೊನ್ನೆ ಒಂದ್ಸಲ ಸೆಲ್ಲಿಂಗ್ ಆಗಿದೆ, ಮತ್ತೆ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಆಗಿ ಆಲ್ಮೋಸ್ಟ್ 60% ಈ ಕ್ಯಾಂಡಲ್ ಕೆಳಗಡೆ ಬಂದು ಕ್ಲೋಸ್ ಆಗಿದೆ. ಓಕೆ, ಬಟ್ ಪ್ರೆಷರ್ ಏನೋ ಕಾಣ್ತಾ ಇದೆ ಈ ಕ್ಯಾಂಡಲ್ ನಲ್ಲಿ. ಪ್ರೊಬಾಬಿಲಿಟಿ ಇರ್ಬೋದು, ಮಾರ್ಕೆಟ್ ರೆಡ್ ಕ್ಯಾಂಡಲ್ ಆಗ್ಬೋದು ಅಥವಾ ಗ್ರೀನ್ ಕ್ಯಾಂಡಲ್ ಆಗಿ ಕೂಡ ಹೋಗಬಹುದು. ಸೊ ಅದಕ್ಕೆ analysis very important. So moving average ಹಾಕಿ ನೋಡಿದ್ರೆ ಏನು ಗೊತ್ತಾಗ್ಬೋದಾ? ಎಸ್ ಸರ್, 20,831ಗೆ 20 day moving average ಬಂದು ಕುತ್ಕೊಂಡಿದೆ. ಓಕೆ, ಅದೊಂದು ಇಂಪಾರ್ಟೆಂಟ್ ಲೈನ್ ಅಂತ ಗೊತ್ತಾಗ್ತದೆ. ಸೊ ಈಗ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ 30 ಮಿನಿಟ್ಸ್ಗೆ, ಸೊ that ನಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ, ಈಗ ಎಕ್ಸಾಕ್ಟ್ಲಿ ಎಲ್ಲಿ ಸಪೋರ್ಟ್ ತಗೊಂಡಿದ್ದಾನಲ್ಲ ಅದನ್ನೇನ್ ಮಾಡ್ತೀನಿ, ಹಾರಿಜೆಂಟಲ್ ಲೈನ್ ಹಾಕಿ ಇಟ್ಕೋತೀನಿ. ಮಾರ್ಕೆಟ್ ನಲ್ಲಿ ಇನ್ ಫ್ಯೂಚರ್ ನಲ್ಲಿ ಇಲ್ಲಿ ಬಂದ್ರೆ ಈ ಸಪೋರ್ಟ್ ತರ ವರ್ಕ್ ಮಾಡುತ್ತೆ ಅಂತ ಗೊತ್ತಾಗ್ತದೆ. ಓಕೆ, ಇನ್ನೊಂದೇನು ಮಾಡ್ತೀನಿ, ಇಲ್ಲಿ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಇಲ್ಲೊಂದಿಷ್ಟು ಡ್ರಾ ಮಾಡ್ತೀನಿ ಸರ್. ಎಕ್ಸಾಕ್ಟ್ಲಿ 21,485 ಒಂದು, ಇನ್ನೊಂದು ಕೆಳಗಡೆ ಎಕ್ಸಾಕ್ಟ್ಲಿ 21,350 ಒಂದು. ಓಕೆ, 21,350. ಯಾಕೆ ಸರ್ ಈ ಲೈನ್ಗಳನ್ನ ಡ್ರಾ ಮಾಡ್ಕೊಂಡ್ರಿ ತಿಳ್ಕೊಡಿ ಸರ್. ಇಲ್ಲಿ ರಿಜೆಕ್ಷನ್ ಆಗ್ತಾ ಇತ್ತು, ಬ್ರೇಕ್ಔಟ್ ಆಗಿದ್ದಾನೆ, ಇಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ, ಬ್ರೇಕ್ ಡೌನ್ ಮಾಡಿದ್ದಾನೆ, ಇಲ್ಲಿಂದ ವಾಪಸ್ ರಿಜೆಕ್ಷನ್ ಕೂಡ ಫೇಸ್ ಮಾಡ್ತಾ ಇದ್ದಾನೆ. ಸೊ 21,350 ಇಂಪಾರ್ಟೆಂಟ್. ಇಲ್ಲಿ ಮೇಲ್ಗಡೆ ನೋಡಿ ಕಂಟಿನ್ಯೂಸ್ಲಿ ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡಿದೆ 21,485. ಸೊ ಇವೆರಡು ರೆಸಿಸ್ಟೆನ್ಸ್ ತರ, ಇದೊಂದು ತರ ರೆಸಿಸ್ಟೆನ್ಸ್ ತರ ಹೋಲ್ಡ್ ಮಾಡಿದ್ರೆ ಸಪೋರ್ಟ್ ತರ, ಇದು ಮೇಜರ್ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ನೋಡಿದ್ರೆ ಫಿಬೋನಸಿ ತಗೊಂಡ್ರೆ ಮೇಲ್ಗಡೆ ಡ್ರಾ ಮಾಡಿ ಇಲ್ಲಿ ಕೆಳಗಡೆ ಡ್ರ್ಯಾಗ್ ಮಾಡಿದ್ರೆ ಎಕ್ಸಾಕ್ಟ್ಲಿ 61.8ಗೆ ಮಾರ್ಕೆಟ್ ರಿಜೆಕ್ಷನ್ ಫೇಸ್ ಮಾಡ್ತಾ ಇದೆ. ಅದು 21,350. ಅಂದ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿ ಕೆಳಗಡೆ ಬರುವ ಚಾನ್ಸಸ್ ಇದೆ. Because it's the last end of the ಬೇರ್ಸ್ಗೆ. In case ನೀವು ಹೋಲ್ಡ್ ಮಾಡ್ಬೇಕಂದ್ರೆ ಇಲ್ಲಿ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಕೆಳಗಡೆ ಬರುವ ಸಾಧ್ಯತೆಗಳು ಜಾಸ್ತಿ ಇವೆ. ಓಕೆ, ಒಂದ್ ಆಂಗಲ್ ತಿಳ್ಕೊಂಡ್ರಿ. ಓಕೆ, ಇನ್ನೊಂದು ಆಂಗಲ್ ತಿಳ್ಕೊಂಡ್ರೆ ನೀವು ಎಲ್ಲಿ ಓಪನ್ ಆಗಬಹುದು ಅನ್ನೋದ್ ಮೇಲೆ ಡಿಸಿಷನ್ ತಗೋತೀವಿ. ಓಕೆ, ಎಕ್ಸಾಂಪಲ್ ಮಾರ್ಕೆಟ್ ನಮಗೆ ಫ್ಲಾಟ್ ಅಂದ್ರೆ 21,370 ಏನೋ ಹೋಗಿದಾನಲ್ಲ, ಅಲ್ಲಿಂದ ಹಿಡಿದು 21,300 ಇದ್ರ ಒಳಗಡೆ ಇದ್ದರೆ ನಾವೇನ್ ಮಾಡ್ತೀವಿ, ಆಲ್ಮೋಸ್ಟ್ ನಿಲ್ ಟ್ರೇಡ್ ಅಥವಾ ನೋ ಟ್ರೇಡ್ ಅಂತ ಕನ್ಸಿಡರ್ ಮಾಡೋಣ. Because ಇಲ್ಲಿ ಬಯರ್ಸು ಮತ್ತೆ ಸೆಲ್ಲರ್ಸು ಇಬ್ಬರ ಮಧ್ಯೆನೂ ದೊಡ್ಡ ಫೈಟ್ ಆಗ್ತಾ ಇದೆ. ಸೊ ಯಾರು ಇಲ್ಲಿ ವಿನ್ ಆಗ್ತಾರೆ ಅಂತ ಹೆಂಗ್ ಗೊತ್ತಾಗ್ತದೆ ಅಂದ್ರೆ ಮಾರ್ಕೆಟ್ ಇದ್ರ ಮೇಲ್ಗಡೆ 21,370 ಮೇಲ್ಗಡೆ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ ನಾನು ಕನ್ಫರ್ಮ್ ಆಗುತ್ತೆ ಸರ್ ಮಾರ್ಕೆಟ್ 21,485 ವರೆಗೂ ಹೋಗ್ತಾನೆ, ನಾನು ಟ್ರೇಡ್ ತಗೋಬಹುದು. Okay fine. ಇಲ್ಲ ಮಾರ್ಕೆಟ್ ಇನ್ ಕೇಸ್ ನಾನು 21,300 ಕೆಳಗಡೆ, ಓಕೆ, ಅಥವಾ ಈ ಪಿನ್ ಕೆಳಗಡೆ ಏನಾಗಬೇಕು, ಸೆಲ್ ಔಟ್ ಆಗ್ತಾ ಇದೆ ಅಂದ್ರೆ ನನಗೇನು ಗೊತ್ತಾಗ್ತದೆ ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಆಗ್ಬೋದು, ಲೋವರ್ ಹೈ ಆದ್ರೆ ಮಾರ್ಕೆಟ್ 21,100 ವರೆಗೂ ಬರ್ಬೋದು ಅಂತ ವಿಚಾರ ಮಾಡ್ಬೋದು. ಇನ್ನೊಂದು ಆಂಗಲ್ ನಲ್ಲಿ ವಿಚಾರ ಏನ್ ಮಾಡ್ಬೋದು ಸರ್, ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಆಗ್ಬೋದು. 3 ದಿನ ರಜೆ ಇತ್ತು, ಏನೋ ಚೆನ್ನಾಗಿರೋ ನ್ಯೂಸ್ ಬಂದಿರಬೇಕು, ಇಲ್ಲಿ ಗ್ಯಾಪ್ ಅಪ್ ಕೂಡ ಆಗ್ಬೋದು ಸರ್. ಪಾಯಿಂಟ್ ಇಲ್ಲಿ ರಿಜೆಕ್ಷನ್ ಮಾರ್ಕೆಟ್ ಇಲ್ಲಿ ವಾಪಸ್ ಮತ್ತು ಸೆಲ್ಲಿಂಗ್ ಕೂಡ ಆಗಿರೋದ್ರಿಂದ ಮಾರ್ಕೆಟ್ಗೆ ಆಲ್ಮೋಸ್ಟ್ ಒಂದು 15 to 30 minutes ಆದ್ರೂ ಹೋಲ್ಡ್ ಮಾಡೋ ಕೆಪಾಸಿಟಿ ಬೇಕಾಗ್ತದೆ.
ಓಕೆ, ಇದನ್ನ ಸೆಲ್ಲರ್ಸ್ ಅನ್ನ ಕಿತ್ತಾಕಿ ಬೈಯಿಂಗ್ ಮಾಡ್ಬೇಕಂದ್ರೆ ಸ್ಪೇಸ್ ನ ಗಟ್ಟಿ ಮಾಡ್ಕೋಬೇಕಾಗ್ತದೆ, ಹೈಯರ್ ಲೋ ಮಾಡಬೇಕು. ಆಮೇಲೆ ಮಾರ್ಕೆಟ್ ನಿಮಗೆ 21,600 ವರೆಗೂ ಹೋಗ್ತಾನೆ, 700 ವರೆಗೂ ಹೋಗ್ತಾನೆ. ಓಕೆ, ಇದು one of the positive side. Okay, market ನಲ್ಲಿ ಮೈಲ್ಡ್ ಗ್ಯಾಪ್ ಅಪ್ ಆಗ್ಬೋದು ಸರ್. ಮೈಲ್ಡ್ ಗ್ಯಾಪ್ ಅಪ್ ಅಂದ್ರೆ ಮೇಲ್ಗಡೆ ನಿಂತ್ಕೋತಾನೆ. ಓಕೆ, ನಿಂತ್ಕೊಳ್ಳಿ, ಇದು ಸಪೋರ್ಟ್ ಇದೆ, ಇದು ಸಪೋರ್ಟ್ ಇದೆ. ಇಲ್ಲಿ ಅರ್ಲಿಯರ್ ರಿಜೆಕ್ಷನ್ ಆಗಿತ್ತು, ಈ ಲೆವೆಲ್ ನ ಗಟ್ಟಿ ಮಾಡ್ಕೋತಿದ್ದಾನೆ 21,350 ಅಂತ ತಿಳ್ಕೊಂಡು ಮಾರ್ಕೆಟ್ ಹೈಯರ್ ಲೋ ಮಾಡಿದ್ಮೇಲೆ 21,485 ಟಾರ್ಗೆಟ್ ಮಾಡ್ತೀರಿ. ಎಸ್, ಈಗ ಹಿಂಗೂ ಆಗಿಲ್ಲ ಸರ್, ಗ್ಯಾಪ್ ಡೌನ್ ಆದ ಸರ್. ಎಕ್ಸಾಕ್ಟ್ಲಿ 21,200ಗೆ ಇಲ್ಲಿ ಓಪನ್ ಆಗಿದೆ ಮಾರ್ಕೆಟ್. ಓಕೆ ಓಕೆ, ಇದು ಸ್ವಲ್ಪ ಮೈಲ್ಡ್ ಗ್ಯಾಪ್ ಡೌನ್ ಅಂತ ತಿಳ್ಕೊಂಡು 21,331 ಇದ್ದಾನೆ, 130 points gap down. Okay, ಆಗ ಮಾರ್ಕೆಟ್ ನಲ್ಲಿ ಏನಾಗ್ಬೋದು ಅಂದ್ರೆ ಇಲ್ಲಿ ಇಮಿಡಿಯೇಟ್ಲಿ ಸಪೋರ್ಟ್ ಎಲ್ಲೂ ಕಾಣ್ತಾ ಇಲ್ಲ, ಮಾರ್ಕೆಟ್ ಪ್ರಯತ್ನ ಪಡ್ಬೋದು. ಇಲ್ಲ ಅಂದ್ರೆ ಏನಾಗ್ಬೋದು, ಈ ಲೋ ಬ್ರೇಕ್ ಮಾಡಿದ್ರೆ ನಿಮಗೆ 21,100, 21,000 ಮೇಜರ್ ಸಪೋರ್ಟ್ ಲೆವೆಲ್ ಅಲ್ಲಿವರೆಗೂ ಬರ್ಬೋದು. ಡನ್. ಇಲ್ಲ ಹಿಂಗೂ ಆಗ್ಲಿಲ್ಲ ಸರ್, ಮಾರ್ಕೆಟ್ ಏನಾಗ್ಬೋದು, ಹ್ಯೂಜ್ ಗ್ಯಾಪ್ ಡೌನ್ ಆದಂತ ಕೊಟ್ಟ exactly 21,024. So earlier support support. So market ಇಲ್ಲಿಂದ ಸ್ವಲ್ಪ ಹೈಯರ್ ಲೋ ಮಾಡಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಸೈಡ್ ವೇ ಆಗ್ಬೋದು, ಅಥವಾ ಮೇಲ್ಗಡೆ ಬಂದು 21,200ಗೆ ರಿಜೆಕ್ಷನ್ ಫೇಸ್ ಮಾಡ್ಬೋದು. ಓಕೆ, ಇಲ್ಲೊಂದು ಕ್ರೂಡ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, so that you can understand better. See here 1 2 3. Okay okay, ಇನ್ನೊಂದು ಆಂಗಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, 1 2 3. ರೈಟ್, ಮಾರ್ಕೆಟ್ ನಲ್ಲಿ ಇದೊಂದು ಆಂಗಲ್ ಅಲ್ಲಿ ಕಾಣ್ತಾ ಇದೆ, ಇಲ್ಲಿ ಪ್ರೈಸ್ ಫ್ಲಕ್ಚುಯೇಷನ್ ಅಥವಾ ಸಂಕುಚಿತ ಆಗ್ತಾ ಇದೆ. ಯಾವ ಝೋನ್ ಅಲ್ಲಿ ಬ್ರೇಕ್ ಡೌನ್ ಸಿಗುತ್ತೋ ಆ ಝೋನ್ ಅಲ್ಲಿ ಮಾರ್ಕೆಟ್ ಓಡುವ ಸಾಧ್ಯತೆಗಳು ಇದೆ ಅಂತ ಗೊತ್ತಾಗ್ತದೆ. ಸೊ ಪಾಸಿಬಿಲಿಟಿ ಏನ್ ಮಾಡಿ ಸರ್, ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿರ್ತೀರಿ, ಇದ್ರ ಮಧ್ಯದಲ್ಲಿದ್ರೆ ಆದಷ್ಟು ಅವಾಯ್ಡ್ ಮಾಡ್ತೀರಿ, ಇದ್ರ ಕಡೆ ಬ್ರೇಕ್ ಡೌನ್ ಆದ್ರೆ ಈ ರೀತಿ ಹೋಗ್ತೀರಿ, ಈ ಕಡೆ ಬ್ರೇಕ್ ಡೌನ್ ಆದ್ರೆ ಈ ರೀತಿ ಟ್ರೇಡ್ ತಗೋತೀರಿ. Done, everything is done in Nifty. Okay, flat discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಮತ್ತೆ ಫಿಬೋನಾಸಿ ಯೂಸ್ ಮಾಡಿದ್ವಿ. Okay, huge gap up discussion ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. Anything can happen sir, 3 ದಿನ ರಜೆ ಇತ್ತು. ಓಕೆನಾ, ಇದಕ್ಕೆ ಏನ್ ಮಾಡ್ತೀನಿ ನಾನು, ಆಪ್ಷನ್ ಚೈನ್ ಹೋಗ್ತೀನಿ. ಆಪ್ಷನ್ ಚೈನ್ ಹೋದ್ರೆ ಹೆವಿ ರೆಸಿಸ್ಟೆನ್ಸ್ ಸಪೋರ್ಟ್ ಎಲ್ಲಿ ಎಲ್ಲಿದೆ OI ಪ್ರಕಾರ. ಸೊ OI ಪ್ರಕಾರ ಸರ್ ಪುಟ್ ಸೈಡ್ ನೋಡಿ ಸರ್ 21,300ಗೆ 61 ಲಕ್ಷನ ಸೆಲ್ಲಿಂಗ್ ಮಾಡ್ತಿದ್ದಾರೆ. ಸೊ ಇವರು 21,300 ಅನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಹೊಂದಿದ್ದಾರೆ ಅಂತ ಗೊತ್ತಾಗ್ತದೆ. In case outside the money 21,300 ಅನ್ನ ಬ್ರೇಕ್ ಮಾಡಿಬಿಟ್ರೆ ಮಾರ್ಕೆಟ್ ನಿಮಗೆ travelling up to 21,200 is confirmation ಆಗ್ತದೆ. 21,200 ಬ್ರೇಕ್ ಆದ್ರೆ 21,100 ವರೆಗೂ ಅದೇ. ಸೊ ಮೇಜರ್ ಹೈಯೆಸ್ಟ್ OI ಕಾಣ್ತಾ ಇರೋದು 21,000. ಅಲ್ಲಿ ಆಲ್ಮೋಸ್ಟ್ 1 ಕೋಟಿ ಜನ ಕುತ್ಕೊಂಡಿದ್ದಾರೆ ಆಪ್ಷನ್ ಸೆಲ್ ಮಾಡಿ, because ಅವರಿಗೆ ಅನಿಸ್ತದೆ 21,000 ಬರುವ ಸಾಧ್ಯತೆಗಳು ಅರ್ಧ ಕಡಿಮೆ, ಸೊ ಬಂದ್ರು ಕೂಡ ಸ್ಲೋ ಆಗಿ ಬರಬಹುದು ಅಂತ ವಿಚಾರ ಇದೆ. ಸೊ ಅದಕ್ಕೋಸ್ಕರ ಅವರು ಜಾಸ್ತಿ OI hold ಮಾಡಿದ್ದಾರೆ ಅಂದ್ರೆ major support level on the down side. Okay, ಮೇಲ್ಗಡೆ ಬಂದ್ರೆ ಸರ್ 21,400ಗೆ ನಿಮ್ಗೆ ಹೆಂಗೆ ನಾವು ಇಲ್ಲಿ 61.8 ಫಿಬೋನಸಿ ಹಾಕಿ ತೋರಿಸಿದೇನಲ್ಲ, ಅದು ನಮ್ಮ ಮೇಜರ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. Okay, so in case market 21,400 breach ಆಗ್ಬಿಟ್ರೆ 21,500 is major resistance. ಅಲ್ಲೇ ನಾವು ರೆಸಿಸ್ಟೆನ್ಸ್ ಡ್ರಾ ಕೂಡ ಮಾಡಿದ್ವಿ, ಅಲ್ಲಿ OI ಕೂಡ ಹೈಯೆಸ್ಟ್ ಬಿಲ್ಡಪ್ ಆಗಿದೆ ಕಾಲ್ OI ನಲ್ಲಿ. ಓಕೆ, ಅಂಡರ್ಸ್ಟ್ಯಾಂಡ್ ಆಗ್ತದೆ. ಸೊ ಫೈನ್, 21,500 ಬ್ರೀಚ್ ಆದ್ರೆ sir 21,600, because highest OI next build ಆಗಿರೋದು as per resistance level 21,600. ಈ ರೀತಿ ಏನ್ ಮಾಡ್ತೀವಿ ನೀವು ಅಡ್ಜಸ್ಟ್ ಅಂಡ್ ಟೆಕ್ನಿಕಲ್ ಚಾರ್ಟ್ ಅನ್ನ ಮತ್ತು ಆಪ್ಷನ್ ಚೈನ್ ಅನ್ನ ಕಂಬೈನ್ ಮಾಡಿ ಟ್ರೇಡ್ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಎಲ್ಲಿ ಟ್ರೇಡ್ ತಗೋಬೇಕು ಎಲ್ಲಿ ತಗೋಬಾರ್ದು ಅನ್ನೋದು ಡೀಟೇಲ್ ಆಗಿ ಹೇಳಿದ್ದೀನಿ. ಓಕೆ, ಎನಿವೇ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, BANK NIFTY ಬರೋಣ ಸರ್. BANK NIFTY ಬಂದ್ರೆ ಏನಾಗಿದೆ, ಏನಾಗಬಹುದು ಅನ್ನೋದು ಇಂಪಾರ್ಟೆಂಟ್. ಸೊ ಕಂಪ್ಯಾರಿಟಿವ್ಲಿ ನಿಫ್ಟಿ ಕಂಪೇರ್ ಮಾಡಿದ್ರೆ BANK NIFTY ಸ್ವಲ್ಪ ವೀಕ್ ಆಗಿದೆ ಅಂತ ಕಾಣ್ತದೆ. Because day candle ನಲ್ಲಿ ನಿಫ್ಟಿಯಲ್ಲಿ ಗ್ರೀನ್ ಕ್ಲೋಸ್ ಆದ್ರೆ ಇಲ್ಲಿ ರೆಡ್ ಆಗಿ ಕ್ಲೋಸ್ ಆಗಿದೆ. ಸೊ BANK NIFTY ಸ್ವಲ್ಪ ವೀಕ್ ಅಂತ ಕಾಣ್ತದೆ. ಸೊ ಹೈಯರ್ ಟೈಮ್ ಲೆವೆಲ್ ಏನ್ ಮಾಡಿದೀನಿ, ಇಲ್ಲಿ ರೆಸಿಸ್ಟೆನ್ಸ್ ಡ್ರಾ ಮಾಡಿದೀನಿ 48,096ಗೆ. ಇಲ್ಲೊಂದು ಸಪೋರ್ಟ್ ಡ್ರಾ ಮಾಡಿದೀನಿ, ಅದು ರೆಸಿಸ್ಟೆನ್ಸ್ ತರ ಆಗ್ಬೋದು ಇನ್ ಕೇಸ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ. Okay, earlier all time high ಎಲ್ಲಿತ್ತು sir ಇದು? ಓಕೆ, ಯಾವುದು 46,400. ಮಾರ್ಕೆಟ್ ಇನ್ನು ಇಲ್ಲಿ ಬಂದರೆ ಫ್ಯೂಚರ್ ನಲ್ಲಿ ಇಲ್ಲೆಲ್ಲ ಸಪೋರ್ಟ್ ತಗೊಳಂಗು ಕಾಣ್ತದ. ಓಕೆ, ಆಂಗಲ್ ಅಲ್ಲಿ ಗೊತ್ತಾಗ್ತದ. ಡನ್ ಸರ್. ಮಾರ್ಕೆಟ್ ಈಗ ಫಿಬೋನಸಿ ಯೂಸ್ ಮಾಡ್ತೀವಿ. ಫಿಬೋನಸಿ ಯೂಸ್ ಮಾಡಿ ರೀಸೆಂಟ್ ಲೋ ಸ್ವಿಂಗ್ ದಿಂದ ಹಿಡಿದು ಇಲ್ಲಿವರೆಗೂ ಡ್ರಾ ಮಾಡಿದ್ರೆ ಮಾರ್ಕೆಟ್ 23.6 ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 47,000 ರೌಂಡ್ ನಂಬರ್ ಸರ್. ಅದ್ರ ಜೊತೆಗೆ ಇನ್ನೊಂದು ಅಡಿಷನ್ ಪಾಯಿಂಟ್ ಮಾಡ್ತೀನಿ, ಇದು ಮೂವಿಂಗ್ ಎವರೇಜ್ 46,000 ಎಲ್ಲಿತ್ತು 850 589ಗೆ ಮಾರ್ಕೆಟ್ ನಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇದ್ದಾನೆ. ಸೊ ಅಲ್ಲಿ ಬಂದ್ರೆ ಬೌನ್ಸ್ ಆಗೋ ಚಾನ್ಸಸ್ ಇದೆ. ಈ ಮಲ್ಟಿಪಲ್ ಥಿಂಗ್ಸ್ ಗಳನ್ನ ನಿಮ್ ತಲೆಯಲ್ಲಿ ಇಟ್ಕೋತೀರಿ, because trade ಮಾಡುವಾಗ ಆ ಪ್ರೈಸ್ ನಲ್ಲಿ ಬಂದ್ರೆ ಏನಾಗ್ತದೆ ಅಂತ ಅಬ್ಸರ್ವ್ ಮಾಡ್ತೀರಿ. ಡನ್. 23.6 ನೋಡ್ಕೊಂಡ್ರಿ. ಇಲ್ಲ 47,000 ಬ್ರೀಚ್ ಆದಂದ್ರೆ ಮಾರ್ಕೆಟಿಗೆ 46,500ಗೆ ಬರುವ ಚಾನ್ಸಸ್ ಇದೆ. ಅಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇದ್ದಾನೆ. ಡೇ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ. ಈಗ 1 ಅವರ್ ಚಾರ್ಟಿಗೆ ಬರ್ತಿರುವ 30 ಮಿನಿಟ್ಸ್ ಬರ್ತಾನೆ. 30 ಮಿನಿಟ್ಸ್ ಬಂದ್ರೆ ನನಗೆ ಏನೇನು ಗೊತ್ತಾಗ್ತದೆ ತಿಳ್ಕೊಟ್ರು. ನನ್ಗೆ ಗೊತ್ತಾಗಿರೋ ವಿಷಯ ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ ಸರ್, ಇದನ್ನ ಸಪೋರ್ಟ್ ತರ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಓಕೆ, ಯಾಕೆ sir? Earlier rejection and taken support. Okay, ಇಲ್ಲಿ ಬ್ರೇಕ್ ಡೌನ್, ಈಗ ಮತ್ತೆ ಇಲ್ಲಿ ಹೋಲ್ಡ್ ಮಾಡಿದ್ದಾನೆ. ಸೊ ವಾಪಸ್ ಇಲ್ಲೇ ಫೈಟ್ ಮಾಡ್ತಾ ಇದ್ದಾನೆ ಸರ್. ಇನ್ನೊಂದು ಆಂಗಲ್ ಅಲ್ಲಿ ಏನೇನ್ ಕಾಣ್ಬೋದು ಸರ್ BANK NIFTY ಒಳಗಡೆ? ಸೊ 15 ಮಿನಿಟ್ಸ್ ಬನ್ನಿ ಸರ್, ನಿಮ್ಗೊಂದು ಏನೊಂದು ಪ್ಯಾಟರ್ನ್ ಕಾಣ್ತದೆ. ಇದು ಯಾವ್ದು ಸರ್ ಪ್ಯಾಟರ್ನ್ ನೋಡಿ ಸರ್. ಓಕೆ, ಇದೊಂದು ಶೋಲ್ಡರ್ ಆಗಿದೆ. ಓಕೆ, ಇದೊಂದು ಹೆಡ್ ಆಗಿದೆ, ಇದೊಂದು shoulder. Head and shoulder pattern ಪ್ರಕಾರ ನಮಗೆ ಮಾರ್ಕೆಟ್ ಏನಾದರೂ 47,400 ಲೆವೆಲ್ ಇದರ ಕೆಳಗಡೆ ಟ್ರೇಡ್ ಮಾಡ್ತಾ ಇದ್ದಾನೆ, ಲೋವರ್ ಹೈ ಮಾಡ್ತಾ ಇದ್ದಾನೆ ಅಂದ್ರೆ ನಮ್ಗೆ ನೆಕ್ಸ್ಟ್ ಇರೋ ಪಿನ್ ಯಾವ್ದಪ್ಪ? 47,000. ಓಕೆನಾ? ಅಲ್ಲಿ ನಾವು ಆಸ್ ಪರ್ ಫಿಬೋನಸಿ ಪ್ರಕಾರ 23.6 ಸಪೋರ್ಟ್ ಆಗ್ತಾ ಇದೆ. ಇದನ್ನ ಬ್ರೀಚ್ ಆದ್ರೆ 46,500 ವರೆಗೂ ಬರ್ಬೋದು. ಅಲ್ಲಿ 20 ಡೇ ಮೂವಿಂಗ್ ಅವರೇಜ್ ಕಾಯ್ತಾ ಇದೆ. ಇಷ್ಟಂತೂ ನಾವು ಅನಾಲಿಸಿಸ್ ಮಾಡಿದ್ವಿ. ಓಕೆ, ಮಾರ್ಕೆಟ್ ಓಪನ್ ಆದ ಇಲ್ಲಿ ಸರ್, ಇಲ್ಲಿ ಇಲ್ಲಿ ಎಲ್ಲೋ ಓಪನ್ ಆಗಲಿ ಸರ್, ಈ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಓಪನ್ ಆಗಲಿ, ಎನಿಥಿಂಗ್. ಸೊ ನಾವು ವಿಚಾರ ಮಾಡಿದ್ವಿ ಫಸ್ಟ್ಗೆ ಫ್ಲಾಟ್ 47,600 ಓಪನ್ ಆಗಲಿ, 47,500 ಓಪನ್ ಆಗಲಿ, 47,430 ಆದ್ರೂ ಓಪನ್ ಆಗಲಿ. ಸೊ ಹತ್ರ ಹತ್ರ 150 ಪಾಯಿಂಟ್ ಹೆಚ್ಚು ಕಡಿಮೆ ಓಪನ್ ಆದ್ರೆ ಫ್ಲಾಟ್ ಅಂತ ತಿಳ್ಕೋಣ. ಫೈನ್. ಓಕೆ, ಏನ್ ಮಾಡ್ತೀರಿ? ಇದ್ರ ಝೋನ್ ಅಲ್ಲಿ ಇದ್ರೆ ಟ್ರೇಡಿಂಗ್ the zone ಆಗ್ತದ. ನೀವು ಏನ್ ಮಾಡ್ತೀರಿ? ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ, because market range ಅಲ್ಲಿ ಹೋಗ್ಬೋದು. ಓಕೆ, ಇನ್ನೊಂದು ಆಂಗಲ್ ಏನಾಗ್ಬೋದು, ಮಾರ್ಕೆಟ್ ಮೈಲ್ಡ್ ಗ್ಯಾಪ್ ಅಪ್ ತೋರಿಸ್ಬೋದು 47,800. ಬಟ್ ಅರ್ಲಿಯಲ್ಲಿ ರಿಜೆಕ್ಷನ್ ಇದೆ, ಇಲ್ಲೊಂದು ರಿಜೆಕ್ಷನ್ ಇದೆ. ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ಸ್ಮೂತ್ ಆಗಿ ಬಂದು 47,900 48,000 ರಿಜೆಕ್ಷನ್ ಆಗಿ ಸ್ಲೈಟ್ಲಿ ಬೀಳಬಹುದು, 47,500 ಬರ್ಬೋದು, ಒಂದು ಪಾಸಿಬಿಲಿಟಿ. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, why not? Huge gap up ಆದ್ರೂ ಕೂಡ ಇಲ್ಲಿ ಎರಡು ಅಡೆತಡೆ ಇದೆ, ಒಂದು ಟ್ರೆಂಡ್ ಲೈನ್, ಒಂದು ರೆಸಿಸ್ಟೆನ್ಸ್.
ಓಕೆ, ಅದರ ಪ್ರಕಾರ 48,100 ದಾಟೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ ಮಾರ್ಕೆಟ್ಗೆ, ಪ್ರೊಬಾಬಿಲಿಟಿ ಥಿಂಕ್ ಮಾಡಿದ್ರೆ. ಓಕೆ, ಅಪ್ಸೈಡ್ ನಲ್ಲಿ ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಸರ್ 48,100 ಮೇಲೆ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ we can say sir 48,400 500. Okay, done. ಇನ್ನೊಂದು ಆಂಗಲ್ ಥಿಂಕ್ ಮಾಡಿ ಸರ್, ಗ್ಯಾಪ್ ಡೌನ್ ಆದ ಅಂತ ತಿಳ್ಕೊಂಡು ಆಬ್ವಿಯಸ್ಲಿ ಇದು head and shoulder pattern the level ನ ಬ್ರೇಕ್ ಮಾಡಿರ್ತದೆ. ಸೊ ನೀವೇನ್ ಮಾಡ್ತೀರಿ, ಲೋವರ್ ಹೈ ಆದ್ಮೇಲೆ 47,000 ವರೆಗೂ ಟಾರ್ಗೆಟ್ ಮಾಡ್ತೀರಿ. ಓಕೆ ಸರ್, ಇನ್ನೊಂದು ಆಂಗಲ್ ಅಲ್ಲಿ 47,000ಗೆ ಓಪನ್ ಆದಪ್ಪ, why not? 3 days leave ಇದೆ, ಓಕೆ, ರಜೆ ಇದೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ಏನಾದ್ರು ಏನೋ ಬ್ಯಾಡ್ ನ್ಯೂಸ್ ಬಂದಿರಬೇಕು, ಗ್ಯಾಪ್ ಡೌನ್ ಆದ. ಸೊ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಪ್ಯಾನಿಕ್ ಕ್ರಿಯೇಟ್ ಆಗ್ತದೆ, ಮಾರ್ಕೆಟ್ ಹೋಲ್ಡ್ ಮಾಡ್ತಾನೋ ಇಲ್ವೋ ಅನ್ನೋದು. ಓಕೆ, ರೌಂಡ್ ನಂಬರ್ ಇದೆ 47,000. ಇದನ್ನು ಕೆಳಗಡೆ ಪ್ಯಾನಿಕ್ ಕ್ರಿಯೇಟ್ ಮಾಡ್ದ, ಲೋವರ್ ಹೈ ಮಾಡ್ದ, ಮಾರ್ಕೆಟ್ 46,500. ಇಲ್ಲ ಇಲ್ಲಿ ಹೋಲ್ಡ್ ಮಾಡ್ತಿದ್ದಾನೆ, ನಿಮಗೆ ಫೇಕ್ ಬ್ರೇಕ್ ಡೌನ್ ಅಂದ್ರೆ ಯಾವ ರೀತಿ ತೋರಿಸ್ತಾನೆ, ಲೋವರ್ ಹೈ ಮಾಡೋದಿಲ್ಲ ಸರ್, ನಿಮಗೆ ಕಂಟಿನ್ಯೂಸ್ಲಿ ಮೇಲ್ಗಡೆ ಬಂದು ಇಲ್ಲಿ ಹೈಯರ್ ಲೋ ಮಾಡ್ತಾ ಮಾಡ್ತಾ ಮಾರ್ಕೆಟ್ 47,500 ಕರ್ಕೊಂಡು ಹೋಗ್ತಾನೆ. ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಮತ್ತೇನಾದ್ರೂ ಟೆಕ್ನಿಕಲ್ ಚೇಂಜಸ್ ಇರ್ಬೋದಾ? Why not? ಅದನ್ನು ಕೂಡ ನಾನು ನಿಮಗೆ ಟೆಲಿಗ್ರಾಮ್ ಅಥವಾ ವಾಟ್ಸ್ಆಪ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಓಕೆ, ಆಪ್ಷನ್ ಚೇಂಜ್ ನೋಡಿ ಸರ್, ಏನ್ ಇಂಪಾರ್ಟೆಂಟ್ ಡೇಟಾ ಗೊತ್ತಾಗ್ತದೆ. ಪಾಯಿಂಟ್ ನಂಬರ್ 1, ಇಲ್ಲಿ ಔಟ್ ಆಫ್ the money ಒಳಗಡೆ ಫಸ್ಟ್ ಹೋಗಿ ಚೆಕ್ ಮಾಡ್ತೀರಿ. ಔಟ್ ಆಫ್ the money ಅಂದ್ರೆ 47,400 ಕೆಳಗಡೆ ಹೋದ್ರೆ ನಮಗೆ ನೆಕ್ಸ್ಟ್ ಹೈಯೆಸ್ಟ್ ವಾಯ್ಸ್ ಸಿಗೋದು 21 lakhs, ಅಂದ್ರೆ 47,000 ಸಿಗ್ತಾ ಇದೆ. ಓಕೆ, ಅಂದ್ರೆ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಸ್ಲಿಪ್ ಆಗ್ಬೋದಪ್ಪ. ಯಾಕೆ ವಾಯ್ ಎಕ್ದಮ್ ಕಡಿಮೆ ಇದೆ ಸರ್, 7 ಲಕ್ಷ 8 ಲಕ್ಷ ಇದು ಅಷ್ಟು ಪ್ಲೇ ಆಗೋದಿಲ್ಲ. ಬಟ್ ಪ್ರೊಬಾಬಿಲಿ ನೋಡಿ ಸರ್, 47,500ಗೆ 18 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅದೇ ಸರ್ ಕಾಲ್ನಲ್ಲಿ 15 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅರ್ಥಾತ್ these people straddle ಮಾಡಿರ್ಬೋದು. ಯಾಕೆಂದ್ರೆ 274 ಅಥವಾ 300 ಎರಡು ಕೂಡಿಸಿದ್ರೆ ಅರೌಂಡ್ 574 ಪಾಯಿಂಟ್ ಆಗ್ತದೆ. ಸೊ ಮಾರ್ಕೆಟ್ 47,000 ಹಿಡಿದು ಮೇಲ್ಗಡೆ 48,000 ಒಳಗಡೆ ಏನಾದ್ರು ಟ್ರೇಡ್ ಮಾಡ್ತಿದ್ರೆ ಈ ಸ್ಟ್ರಾಡಲ್ ಮಾಡಿದ್ರೆ ದುಡ್ಡು ಮಾಡ್ಬೋದು. ಓಕೆ, ಸೊ ಪ್ರೊಬಬಿಲಿಟಿ ಏನಿದೆ, ಇನ್ ಕೇಸ್ 47,500 ಮಾರ್ಕೆಟ್ ಕೆಳಗಡೆ ಹೋಲ್ಡ್ ಮಾಡ್ತಾ ಇದ್ರೆ ಈ ವಾಯ್ ಕಡಿಮೆ ಆಗುತ್ತೆ. ಆದರೆ ನೀವೇನ್ ಮಾಡ್ತೀರಿ, ಡೈರೆಕ್ಟ್ ಆಗಿ ನೀವು ಟಾರ್ಗೆಟ್ 47,000 ವರೆಗೂ ಮಾಡಬಹುದು ಅನ್ನೋದು ವಾಯ್ ನೋಡಿ ಗೊತ್ತಾಗ್ತದೆ ನನಗೆ. ಓಕೆ, 47,500 ನೋಡಿ ಸರ್, ಕಾಲ್ ನಲ್ಲಿ ಹೈಯೆಸ್ಟ್ ವಾಯ್ ಇದೆ. ಓಕೆ, ಆಮೇಲೆ ಇನ್ the money ಏನಿಲ್ಲ, ಪ್ರಾಬ್ಲಮ್ ಇಲ್ಲ ಸರ್, ಇನ್ the money ಇರ್ಬೇಕಂತೂ ಏನಿಲ್ಲ. ಓಕೆ, ಔಟ್ ಆಫ್ ಒಳಗಡೆ ಆಟ್ the money ಕೆಳಗಡೆ ನೋಡಿದ್ರೆ ನಿಮಗೆ ಇಲ್ಲಿ ಹೈಯೆಸ್ಟ್ ವಾಯ್ ಇಲ್ಲಿದ್ದು 47,500. Okay sir, in case 47,500 hold ಮಾಡೇ ಬಿಟ್ಟ, ಸೊ ಅವಾಗ ಏನ್ ಮಾಡ್ತೀರಿ, 47,800 ನೀವು ಅಲ್ಲಿ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ದೀರಿ. ಸೊ 48,000 ದಾಟಿದ್ರೆ 48,000 ಹೈಯೆಸ್ಟ್ ವಾಯ್ ಇದೆ, ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡೋ ಸಾಧ್ಯತೆಗಳೇ ಹೆವಿ ಆಗಿದೆ, 90% ಆಫ್ ಚಾನ್ಸ್. ಓಕೆ, ವಾಯ್ ನೋಡಿ ಅರ್ಥ ಮಾಡ್ಕೊಂಡಿದ್ರಿ, ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ ಅಂತೇಳಿ. ಈಗ ಟ್ರೇಡ್ ಮಾಡೋದಕ್ಕೆ ಈಸಿ ಆಗ್ತದೆ. ಓಕೆನಾ, ಫೈನ್. ನೆಕ್ಸ್ಟ್ ಫಿನ್ ನಿಫ್ಟಿ ನೋಡಿ ಸರ್, ಏನೇನ್ ಆಗಬಹುದು ಅಂತೇಳಿ. ಫಿನ್ ನಿಫ್ಟಿ ನಾಳೆ ಮಂಗಳವಾರ ದಿನ expiry ಕೂಡ ಇರೋದ್ರಿಂದ ಇಲ್ಲಿ ಕೂಡ ಅಂಡರ್ಸ್ಟ್ಯಾಂಡಬಿಲಿಟಿ ವೆರಿ ಇಂಪಾರ್ಟೆಂಟ್. ಇದು ಆಲ್ಮೋಸ್ಟ್ ಸೇಮ್ ಸರ್, ಡೇ ಆಂಗಲ್ ನಲ್ಲಿ ನೋಡಿದ್ರೆ ಬ್ಯಾಂಕ್ ನಿಫ್ಟಿನೇ ಇದು ಛಾಪು ಮೂಡಿಸಿದೆ. ಓಕೆ, ಯಾಕಂದ್ರೆ ನೋಡಿ ಸರ್, ಮಾರ್ಕೆಟ್ ನಲ್ಲಿ ಕ್ಯಾಂಡಲ್ಸ್ ಕೂಡ ಆಲ್ಮೋಸ್ಟ್ ಸೇಮ್ ಆಗಿದೆ BANK NIFTY ನಿಫ್ಟಿ ಒಳಗಡೆ. ಸೊ ಅದೇ ರೀತಿ ರೆಸಿಸ್ಟೆನ್ಸ್ಗಳು ಸಪೋರ್ಟ್ ಕೂಡ ಡ್ರಾ ಮಾಡಿಬಿಟ್ಟಿದ್ದೀನಿ as per that. So as of now ಕೆಳಗಡೆ ನೋಡಿದ್ರೆ 21,000 is major support level, done. ಅದ್ರ ಜೊತೆಗೆ ಮೂವಿಂಗ್ ಅವರೇಜ್ ಹಾಕಿ ಸರ್. ಇಲ್ಲಿ 20,930ಗೆ 20 ಡೇ ಮೂವಿಂಗ್ ಅವರೇಜ್ ಬಂದು ಕಾಯ್ತಾ ಕುತ್ಕೊಳ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ನಾಳೆ ಏನಾದ್ರು ಸ್ಲಿಪ್ ಆಗಿಬಿಟ್ರಪ್ಪ, ಒಂದು 200 ಪಾಯಿಂಟ್ಸ್ ಕೆಳಗೆ ಬಂದ್ರೆ 20,930ಗೆ ಬಂದು ವಾಪಸ್ ನಿಮಗೆ ಟೈಮ್ ಪಾಸ್ ಮಾಡಿ ಮೇಲ್ಗಡೆ ಬರುವ ಚಾನ್ಸಸ್ ಹೆವಿ ಇದೆ. So be aware of this moving average. Okay, fine. ಇನ್ನೇನು ಮಾಡೋಣ, 15 ಮಿನಿಟ್ಸ್ಗೆ ಡೈರೆಕ್ಟ್ ಆಗಿ ಹೋಗ್ಬಿಡೋಣ. ಸಪೋರ್ಟ್ ರೆಸಿಸ್ಟೆನ್ಸ್ ಸ್ಟ್ರಾಂಗ್ ಮಾಡ್ತಾ ಇದೀವಿ, ಮಾಡಿದೀವಿ. ಓಕೆ, ಏನೇನ್ ಮಾಡಿದ್ವಿ ನೋಡ್ಕೊಳ್ರಿ. ಓಕೆ, ಇದು ಅರ್ಲಿಯರ್ ಸಪೋರ್ಟ್ ಇದೆ. ಯಾಕೆ ಸಪೋರ್ಟ್ ಇದೆ? ಒಂದ್ಸಲ ಹೋಲ್ಡ್ ಮಾಡಿದ, ಒಂದ್ 2 ಸೆಕೆಂಡ್, 3 ಸಲ ಹೋಲ್ಡ್ ಮಾಡಿದ, ಬ್ರೇಕ್ ಡೌನ್ ಮಾಡಿದಾನೆ. ಸೊ ವಾಪಸ್ ಇದನ್ನ ಇಲ್ಲಿಂದ ಇಲ್ಲಿವರೆಗೆ ಬಂದ್ರೆ ಇವ್ನು ರಿಜೆಕ್ಷನ್ ಮಾಡೇ ಇರ್ತಾನ, ಮಾಡಿದಾನೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಏನ್ ಮಾಡ್ದ, 21,200 ಆಸ್ಪಾಸ್ ಬಂದ್ ನಿಂತ್ಕೊಂಡಿದ್ದಾನೆ. ಸೊ ಇನ್ನೊಂದು ಆಂಗಲ್ ಅಲ್ಲಿ ತಿಳ್ಕೊಂಡ್ರು ಕೂಡ ಇಲ್ಲೂ ಕೂಡ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದೆ, ಆಲ್ಮೋಸ್ಟ್ BANK NIFTY ತರ. See 1 2 3 done. Market in break ಆದ್ರೆ ಇದು 400 ಇಂದ 200 ಪಾಯಿಂಟ್ ಅಂದ್ರೆ ಇದು ಇನ್ನೂ 200 ಪಾಯಿಂಟ್ಸ್ ಕೆಳಗಡೆ ಹೋಗ್ಬೋದು ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ. ಸೊ ಬ್ರೇಕ್ ಡೌನ್ ಆಗಬೇಕು ಕಂಪಲ್ಸರಿ, ಇಲ್ಲಾಂದ್ರೆ ಇಲ್ಲಿ ಓಪನ್ ಆಗಿ ಕಂಪ್ಲೀಟ್ ಮೇಲ್ಗಡೆ ಹೋದ್ರೆ ಇದು ಫೇಲ್ಡ್ ಸ್ಟ್ರಕ್ಚರ್ ಆಗ್ತದೆ. ಸೊ 21,200 ಕೆಳಗಡೆ ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಆದ್ರೆ 21,000 is imminent target ಅಂತ ಕೇಳಿ ಈ ನಮ್ಮ ಸ್ಟ್ರಕ್ಚರ್ ಕೂಡ ಹೇಳ್ತಾ ಇದೆ. ಓಕೆ, ಮಾರ್ಕೆಟ್ ಫ್ಲಾಟ್ ಓಪನ್ ಆದ ಸರ್, 21,218 ಅಥವಾ 202 ಓಪನ್ ಆದ. So don't take trade sir, wait for either side. Either ಇದು 21,365 ರೀಚ್ ಆಗ್ತಾನೋ, ಅಲ್ಲಿಂದ ಸೆಲ್ಲಿಂಗ್ ಬರುತ್ತೋ ಅಂತ ಪ್ಯಾಟರ್ನ್ ನೋಡ್ತೀರಿ. ಇಲ್ಲ ಇಲ್ಲ ಏನ್ ಮಾಡ್ತೀರಿ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇಲ್ಲಿ ಓಪನ್ ಆಗಿ ಕೆಳಗಡೆ ಹೋಗ್ತಾನೆ ಅಂದ್ರೆ ಆಬ್ವಿಯಸ್ಲಿ ಈಸಿ ಟ್ರೇಡ್ ಆಗುತ್ತೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ. ಓಕೆ, ಬಟ್ ಗ್ಯಾಪ್ ಅಪ್ ಕೂಡ ಅದ. ಸೊ ಇಲ್ಲಿ ಗ್ಯಾಪ್ ಅಪ್ ಅಂದ್ರೆ ಆಬ್ವಿಯಸ್ಲಿ ಇಲ್ಲೊಂದು ಟಾಪ್ ಇದೆ, ಇಲ್ಲೊಂದು ಟಾಪ್ ಆಗ್ಬೋದು ಅಥವಾ ಲೋವರ್ ಹೈ ಆಗ್ಬೋದು. ಮಾರ್ಕೆಟ್ ಏನ್ ಮಾಡ್ಬೋದು, ಅಲ್ಲಿಂದ ಅದು ಲೋವರ್ ಹೈ ಕ್ರಿಯೇಟ್ ಮಾಡಿ ಏನ್ ಮಾಡ್ಬೋದು, ಸ್ಲೋಲಿ ಸ್ಲೋಲಿ ಬಂದು 21,200 ಕ್ಲೋಸ್ ಕೊಡ್ಬೋದು. Round number done. ಇನ್ನೊಂದು ಆಂಗಲ್ ನಲ್ಲಿ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಆಗಿ ಹೋಲ್ಡು ಮಾಡಿದ, 21,365 ಹೋಲ್ಡ್ ಮಾಡಿದ್ದಾನೆ. ಓಕೆ, ಇದ್ರ ಮೇಲೆಗಡೆ ನಿಂತ್ಕೊಂಡಿದ್ದಾನೆ, ಅರ್ಲಿಯರ್ ಸಪೋರ್ಟ್ಗಳನ್ನ ಮತ್ತೆ ರೆಸ್ಪೆಕ್ಟ್ ಕೊಟ್ಟಿದ್ದಾನೆ. ಓಕೆ, ಮಾರ್ಕೆಟ್ ಹೈಯರ್ ಲೋ ಮಾಡ್ದ. ಸೊ 21,500 ವರೆಗೂ ಮಾರ್ಕೆಟ್ ಬರುವ ಚಾನ್ಸಸ್ ಹೆವಿ ಇದೆ. ಡನ್. ಓಕೆ, ಇನ್ನೊಂದು ಆಂಗಲ್ ಥಿಂಕ್ ಮಾಡಿ ಸರ್, ಏನಾಗ್ಬೋದು, ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಆದ ಸರ್, ಎಕ್ಸಾಕ್ಟ್ಲಿ 21,100 ಓಪನ್ ಆಗಿದೆ, ಇದು ನಡುವೆ ಇರ್ತದೆ, ಏನ್ ಮಾಡುವ ಅವಶ್ಯಕತೆ ಇಲ್ಲ. 21,000 ಬಂದ್ಮೇಲೆ ಏನಾಗ್ತದೆ ನೋಡ್ಕೋಣ. ಇಲ್ಲಿ ಇದನ್ನ ಬ್ರೇಕ್ ಮಾಡಿದ್ರೆ 20,930, ಇಲ್ಲ ಹೋಲ್ಡ್ ಮಾಡಿದ್ರೆ ಮತ್ತೆ ಹೈಯರ್ ಲೋ ಮಾಡ್ತಾ ಮಾಡ್ತಾ 21,200. ಓಕೆ, ಬಟ್ ಮಧ್ಯದಲ್ಲಿ ಸಿಕ್ಕಾಕೋ ಕೆಲಸ ಇಲ್ಲ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಏನಾಗ್ಬೋದು ಸರ್, ಹ್ಯೂಜ್ ಗ್ಯಾಪ್ ಡೌನ್ ಇಲ್ಲಿ ಆಗಬಹುದು. ಇದನ್ನ ಬ್ರೀಚ್ ಮಾಡದಂಗೆ ತೋರಿಸ್ಬೋದು. ನೀವೇನ್ ಮಾಡ್ತೀರಿ, ಇಮಿಡಿಯೇಟ್ ಸೆಲ್ ಮಾಡ್ತೀರಿ. So fake breakout break down ಬಚಾವಬೇಕಂದ್ರೆ lower high ಕೆಳಗಡೆ, ಮೇಲ್ಗಡೆ ಅಂದ್ರೆ ಹೈಯರ್ ಲೋ ಕಂಪಲ್ಸರಿ. ಓಕೆ, ಇದನ್ನ ಫ್ರೀ ಸ್ಟ್ರಿಕ್ಟ್ ರೂಲ್ಸ್ ಫಾಲೋ ಮಾಡಿದ್ರೆ ದುಡ್ಡು ಮಾಡೇ ಮಾಡ್ತೀರಿ, ಶ್ಯೂರ್. ಓಕೆ, ಇದನ್ನ ಬ್ರೇಕ್ ಆದ್ರೆ 20,900 ಯಾಕೆ ಅಂತ ಹೇಳ್ತೀನಿ, 20 ಡೇ ಮೂವಿಂಗ್ ಎವರೇಜ್ ಇದೆ. ಓಕೆ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗುಡ್ ನ್ಯೂಸ್ಗಳ ಬಗ್ಗೆ, ಬ್ಯಾಡ್ ನ್ಯೂಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಮತ್ತೆ ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ರೆ as per the things of the news ಇರ್ಬೋದು ಅಥವಾ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಪ್ಡೇಟ್ ನಾನು ನಿಮ್ಗೆ ಏನ್ ಮಾಡ್ತೀನಿ, ವಾಟ್ಸ್ಆಪ್ ಚಾನಲ್, ಟೆಲಿಗ್ರಾಮ್ ಚಾನಲ್ ಮಾಡೇ ಮಾಡ್ತೀನಿ. ಸೊ ಆಪ್ಷನ್ ಚೈನ್ ನೋಡಿ ಸರ್, ಏನ್ ಗೊತ್ತಾಗ್ಬೋದು, ಇಂಪಾರ್ಟೆಂಟ್ ಡೇಟಾ.
As per option chain data ನನಗೇನು ಗೊತ್ತಾಗುತ್ತೆ ಅಂದ್ರೆ 21,200ಗೆ ಪುಟ್ ರೈಟರ್ಸ್ 15 ಲಕ್ಷ ಜನ, ಕಾಲ್ ರೈಟರ್ಸು 13 ಲಕ್ಷ ಜನ ಇದ್ದಾರೆ. ಓಕೆ, ಇಲ್ಲಿ as if same Bank Nifty ತರಾನೇ ಪುಟ್ ರೈಟರ್ ಜಾಸ್ತಿ ಇದ್ದಾರೆ, ಕಾಲ್ ರೈಟರ್ ಜಾಸ್ತಿ ಇದ್ದಾರೆ. ಸೊ ಸ್ಟ್ರಾಡಲ್ ಮಾಡಿರಬಹುದು ಅಂತ ತಿಳ್ಕೊಳ್ಳೋಣ, because both are side are equal fight ಅಂತ. ಓಕೆ, ಸೊ ಅದೇ ಡೌನ್ ಸೈಡ್ ನಲ್ಲಿ 21,000ಗೆ 33 lakhs ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ ಇದನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಹೆವಿ ಇರಬಹುದು ನಾಳೆ ಮಂಗಳವಾರ ದಿನ. ಸೊ ಇನ್ ಕೇಸ್ ನೀವು ಕೆಳಗಡೆ ಒಂದ್ ಆಂಗಲ್ ನೋಡಿದ್ರೆ ಪುಟ್ ಸೈಡ್ ನಲ್ಲಿ 2100 and 150 has some carrying open interest. So 21,150 ಏನಾದ್ರು ರೀಚ್ ಮಾಡಿಬಿಟ್ಟಂದ್ರೆ ಮಾರ್ಕೆಟ್ ನಲ್ಲಿ ಚಾನ್ಸಸ್ ಇದೆ ಸರ್ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಬರೋದು 21,000ಗೆ ಅಂತೇಳಿ, because highest OIF carry ಮಾಡ್ತಾ ಇರೋದು 21,000. ಮೇಲ್ಗಡೆ 21,300 ಮೇಲೆ ಕಂಟಿನ್ಯೂಸ್ಲಿ ನಿಂತ್ಕೊಂಡ್ರೆ 18 ಲಕ್ಷ ಜನ ಇದಾರೆ. ಸೊ 21,400 ಮ್ಯಾಕ್ಸಿಮಮ್ ಬರ್ಬೋದಂತೆ. ಬಟ್ ಇಲ್ಲಿ ಪ್ರೊಬಾಬಿಲಿಟಿ ಏನ್ ಕಾಣ್ತದೆ ನಮ್ಮ ಸ್ಟ್ರಕ್ಚರ್ ಪ್ರಕಾರ, ವಾಯ್ ಪ್ರಕಾರ ನೋಡಿದ್ರೆ ಹೈ ಮತ್ತೆ ಇನ್ನೊಂದು head and shoulder pattern ಪ್ರಕಾರ ಮಾರ್ಕೆಟ್ 21,000ಗೆ ರೌಂಡ್ ನಂಬರು ಇದೆ, expiry ಆಗೋ ಚಾನ್ಸಸ್ ಇದೆ. ನಿಮ್ಗೆ ಏನ್ ಮಾಡ್ತಾನೆ, ಕೆಳಗಡೆ ತಗೊಂಡ್ಬರ್ತಾನೆ, ಫೇಕ್ ಬ್ರೇಕ್ ಡೌನ್ ಕೂಡ ತೋರಿಸ್ತಾನೆ. ನೀವು ಮತ್ತೆ ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ, ಮತ್ತೆ ರೌಂಡ್ ನಂಬರ್ಗೆ ಬಂದು ಕ್ಲೋಸ್ ಆಗ್ಲಿಕ್ಕೆ ಪ್ರಯತ್ನ ಪಡಬಹುದು. ನಾಳೆ ಮಂಗಳವಾರ ದಿನ expiry ಇದೆ, ಸೊ ಎಚ್ಚರಿಕೆ. ಓಕೆ, ಸೊ ಈ ಎಲ್ಲಾ ಆಂಗಲ್ ನಲ್ಲಿ Nifty, bank Nifty, fin Nifty understand ಮಾಡ್ಕೊಂಡಿದ್ವಿ. ಮತ್ತೇನಾದ್ರು ಚೇಂಜಸ್ ಇದ್ದೇ ಇರ್ತವೆ. Watsup ಚಾನಲ್, ಟೆಲಿಗ್ರಾಮ್ ಚಾನಲ್ ಕೆಳಗಡೆ ಲಿಂಕ್ ಇದೆ, ಜಾಯ್ನ್ ಆಗಿ. ನಿಮಗೆ ಏನೋ ಚೇಂಜಸ್ ಇದ್ರೆ ಪ್ಯಾಟರ್ನ್ಸು ಅಥವಾ ನ್ಯೂಸ್ ಬಗ್ಗೆ ನಾನು ಇಲ್ಲಿ ಅಪ್ಡೇಟ್ ಕೊಟ್ಟೆ ಕೊಡ್ತೀನಿ. ಮತ್ತೆ ಪ್ರೀ ಮಾರ್ಕೆಟ್ ರಿಪೋರ್ಟ್ಸ್ ಬಗ್ಗೆ ಮತ್ತೆ ಏನೇನು ADRಗಳು ಚೇಂಜ್ ಆಗಿದ್ದಾವೆ, ನ್ಯೂಸ್ ಏನಿದೆ ಅದನ್ನೆಲ್ಲ ನೀವು ಮಾರ್ನಿಂಗ್ ನಲ್ಲಿ ವಾಟ್ಸ್ಆಪ್ ಚಾನಲ್, ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕಂಡೇ ಕಾಣ್ಕೋತೀರಿ. ಓಕೆ, ಇದೇ ಬರೋ ಜನವರಿ 10ರಿಂದ ನಾವೇನ್ ಮಾಡ್ತಿದ್ವಿ, ರೆಗ್ಯುಲರ್ ಕ್ಲಾಸ್ ಬ್ಯಾಚ್ 2 ನ ಶುರು ಮಾಡ್ತಾ ಇದೀವಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ನೀವೇನ್ ಮಾಡ್ತೀರಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅದ್ರ ಬಗ್ಗೆ ಸಿಲಾಬಸ್ ಕಾಪಿ ಡೀಟೇಲ್ ಆಗಿ ಮೆನ್ಷನ್ ಮಾಡಿದೀವಿ, ಅರ್ಥ ಮಾಡ್ಕೋತೀರಿ. ಇನ್ ಕೇಸ್ ಇಂಟ್ರೆಸ್ಟೆಡ್ ಇದ್ರೆ ನೀವು ಮಾಡ್ತೀರಿ, ವಾಟ್ಸ್ಆಪ್ ಚಾನಲ್ ಮೂಲಕ ಅಥವಾ ವಾಟ್ಸ್ಆಪ್ ಮೆಸೇಜ್ ಮೂಲಕ ನಮ್ಮನ್ನು ಸಂಪರ್ಕ ಮಾಡಿ ನಮ್ಮ ಜೊತೆ ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೇ ಮಾಡ್ತೀರಿ. Thank you, thank you very much.